ಅಯ್ಯಪ್ಪ, ಕಲ್ಲು ಜಸ್ಟ್ ಮಿಸ್ ಗುರು. ಸ್ನೇಹಿತರೆ, ದೇವರಣ ಸಿಕ್ಕಾಪಟ್ಟೆ ಭಯ ಆಯ್ತು ಒಂದು ಸೆಕೆಂಡ್. ಅದು ಏನಂತ ನಮಗೂ ಗೊತ್ತಿಲ್ಲ.
ಮೋಯೆ ಮೋಯೆ ಮೋಯೆ.
ಚಾ ಕುಡಿಯೋ ತಿಂಡಿ ಮ್ಯಾಲೆ ಬಂದೀವಿ. ನನ್ನ ಥರ ರಿಸ್ಕ್ ಯಾವನಾರ ತಗೊಂತಾರ ಚಾ ಕುಡಿಯೋ ಸಲುವಾಗಿ?
ಏನೋ ಓಮ.
ಇಲ್ಲಿ ಒಂದು ಅರ್ಧಂಬರ್ಧ ಕಾಣಾಕತ್ತ ಸ್ನೇಹಿತರೆ. ಹಾ ಸ್ನೇಹಿತರೆ ನಮಸ್ಕಾರ. ತುಂಬ ದಿನ ಆದ್ಮೇಲೆ ವಿಡಿಯೋ ಮಾಡತ್ತೀನಿ. ಬೆಳಗಿನ ಜಾವ 4:50. ಎಲ್ಲಿ ಹೊಂಟೀನಿ ಅಂತಂದು ಕೇಳಬೇಡ್ರಿ. ಕೊಪ್ಪಳದಾಗ ಐತೆ ಒಂದು ಪ್ಲೇಸ್ ಹೊಂಟೀನಿ. ನನಗೊಂಥರ ಖುಷಿ ಇದೆ ಆ ಜಾಗಕ್ಕೆ ಹೋಗೋಕೆ, ನನಗೆ ಖುಷಿ ಇದೆ, ಅದ್ರ ಸಲುವಾಗಿ ಅಲ್ಲಿಗೆ ಹೊಂಟೀನಿ. ಒಂಥರ ಥ್ರಿಲ್ ಅನುಭವ ಆಗತ್ತ ನನಗಂತ ಯಾಕೋ. ಇಲ್ಲಿಂದ ನನ್ನ ಫ್ರೆಂಡ್ ಬರ್ತಾನ, ಅವನೊಬ್ಬ ಕರ್ಕೊಂಬರ್ಬೇಕು, ಹೋಗಿ ಕರ್ಕೊಂಡು ಆ ಪ್ಲೇಸ್ಗೆ ಹೋಗ್ಬೇಕು. ಬರ್ರಿ, ಆನ್ the way ಸಿಗ್ತೀನಿ ನಿಮ್ಗೆ. ನಮ್ಮ ಕರ್ಮ.
ಬಿಡಿ, ನಾನು ಅದೇನಲ್ಲಿ ವಿಡಿಯೋ ಮಾಡೋದು ಬ್ಯಾಕ್.
ನೀ ನನ್ನ ಮಗನ್ನ ಅಲ್ಲಿಂದ ಪಿಕಪ್ ಮಾಡ್ಕೊಳಕ್ ಬಂದೀನಿ ಇವನ್ನ. ಟೈಮ್ ಬಂದು 5:24. ಈಗ ಸೀದಾ ಇವ್ನು ಕರ್ಕೊಂಬರಕ್ಕೆ ಗಿಣಿಗೇರಿಗೆ ಬಂದಿ ನಾನು.
ಆಯ್ತು ಆಯ್ತು.
ಫೋನ್ ಚಾರ್ಜ್ ಎಲ್ಲ 1% ಐತಿ, ಗಂಡ ನಸೀಬ್ ಐತೆ ಅಂತ ತಿಳಿತೀನಿ ನಾನು. ಬಂದು ಇಲ್ಲಿ ನೋಡ್ರಿ, ಇದು ಯಾವ್ದು ಗಾಡಿ ಬ್ರಿಡ್ಜ್ ಬಿಡಕ್ ಬಂದು ನಿಂತ್ಕೊಂಡಿನಿ. ಅಲ್ಲಿ ಇಲ್ಲಿ ಹುಡುಕಾಡಕತ್ರ ಮುಂದಕ್ಕೆ ಕುಂತ್ಕೊಂಡನ ಮಗ, ಒಟ್ಟ ಹೇಳಲ್ಲ, ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡ್ ಕುಂತ್ಕೊಂಡನ. ನನಗಂತ ಮತ್ತೆ ಆ ಕಡೆ ಈ ಕಡೆ ಯಾಕೆ ನೋಡ್ತೀವ ಅಂತ ಯಾವ ರೇಂಜಿಗೆ ಉರ್ಸಿರ್ಬೋದು. ಟಾರ್ಚ್ ಹಾಕೊಂಡು ಕತ್ತಲ್ದಾಗ ಎಲ್ಲಿ ಬೇಕಲ್ಲೇ ಹುಡ್ಕಕತ್ತೀನಿ, ಮುಂದಕ್ಕೆ ಕುಂತಾನ. ಈ ಬೇಕಿತ್ತ ಇವೆಲ್ಲ ನಮಗ್ ತಿಂಡಿ?
ಕತ್ತಲ್ದಾಗ ಕಣ್ ಕಾಣಲ್ ಜನಕ್ಕ.
ಈ ತಿಂಡಿ ಬೇಕಿತ್ತ ನಮಗ? ಬರ್ರಿ ಮರ, ಕೊಪ್ಪಕ್ಕೆ ಹೋಗೋಣ. ಸ್ನೇಹಿತರ, 6 ಗಂಟೆ ಆಗೇ ಬಿಡ್ತಿ. ಎಂತ ಅರ್ಜೆಂಟ್ ಅರ್ಜೆಂಟ್ ಅಂದ್ರೂ ಇಷ್ಟೊತ್ತಾತು. ಬರ್ರಿ, ಬಂದಿನ ಪ್ಲೇಸಿಗೆ ಬಂದಿನಿ. ನಮ್ಮ ಹುಡುಗ ನಾನು ಇಲ್ಲೆಲ್ಲೋ ನೀರಿಂದ ಸೌಂಡ್ ಕೇಳತ್ತತ್ತ, ಲೈಟಾಗಿ ನೀರು ಹರಿಯೋ ಸೌಂಡ್ ಕೇಳತ್ತತ್ತ. ಎಲ್ಲಿ? ಮೋಸ್ಟ್ಲಿ ಇಲ್ಲೇ ಇಲ್ಲೇ ಮುಂದಿರ್ಬೇಕು. ಬರ್ರಿ ನೋಡೋಣ. ಆ ರೇಂಜಿಗೆ ಟಿಪ್ ಟಾಪ್ ರೆಡಿಯಾಗಿ ಬಂದನ. ಗುಡ್ಡ ಹತ್ತದೈತೆ ಅಂತ ಹೇಳೀನಿ, ಆದರೂ ಶೂ ಹಾಕ್ಕೊಂಬಂದನ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮ್ಮ ಹುಡುಗ ಸಬ್ಸ್ಕ್ರೈಬ್ ಮಾಡ್ರಿ.
ಮಾಡ್ತಾರಣ್ಣ, ಯಾಕೆ ಹೇಳು? ನಮ್ಮ ಫ್ರೆಂಡ್ಸ್ ಅವರು.
ಇವತ್ತು
ಕಷ್ಟ ಐತಿ ಹತ್ತದ ದಾರಿ ಎಲ್ಲೆಲ್ಲಿ ಕಾಣೋಲ್ತು ನಮ್ಮ ಪಾಲಿಗೆ. ಇದೇ ಎತ್ತಿನ ಭುಜ, ಇದೇ ನೇತ್ರಾವತಿ ಪೀಕ್, ಇದೇ ಮುಳ್ಳಯ್ಯನಗಿರಿ ಪೀಕ್. ಇವಾಗ
ಮೌಂಟ್ ಎವರೆಸ್ಟ್ ಇದೆ.
ನಿಜ ಮೌಂಟ್ ಎವರೆಸ್ಟ್ ರೇಂಜ್ಗೆ ಐತಿ ಈಗ ನಮ್ಗೆ. ಹಬ್ಬ 7 ಗಂಟೆಗೆ 70% ಮಳೆ ಐತೆ ಅಂತಂದಿತ್ತು ವೆದರ್ ಒಳಗೆ ಗೂಗಲ್ನಾಗ. 70% ಅಲ್ಲ, 1% ಮಳೆ ಇಲ್ಲ ನೋಡ್ರಿ.
ಇನ್ನು ಮೇಲ್ಗಡೆ
ಬಟ್ ನಾವು ಹೋಗ್ಬೇಕಾಗಿರೋದು ಅಲ್ಲಿ ಐತಿ. ಆ ಡೆಡ್ ಪಾಯಿಂಟ್ಗೆ ಹೋಗ್ಬೇಕು ಅನ್ಕೊಂಡಿವಿ. ಏನೋ ಮಾರ್ಕ್ ಮಾಡ್ಯಾರ ಇಲ್ಲಿ. ಮೋಸ್ಟ್ಲಿ
ಹತ್ತದ.
ಮೋಸ್ಟ್ಲಿ ಹತ್ತದಿರ್ಬೇಕಿದು. ಮಾರ್ಕ್ ಮಾಡ್ಯಾರ ನೋಡಿ ಇಲ್ಲಿ.
ಹೋಗೋಣ.
ಇನ್ನೂ ಅರ್ಧ ಹತ್ತಿಲ್ಲ ನಾವು, ಆಲ್ರೆಡಿ ಸುಸ್ತಾಗಕತ್ತಲ್ಲೋ. ಯಾವ ಕಡೆ ಐತಿ ಗುರು ದಾರಿ? ಬಾಹುಬಲಿ ಸಿನಿಮಾದ ಮ್ಯಾಲಿದ್ದ ಬೀಳ್ತಾನಲ್ಲ, ಹಂಗೈತಿ. ಅಲ್ಲ, ಈ ಕಡೆ ಮಾರ್ಕ್ ಅಲ್ಲಿ ಕಾಣಕತ್ತಾವ.
ಹೋಗು ಈ ಕಡೆ.
ಅದು ಇಳಿಯಕಾದ ಹತ್ತಕ್ಕಂತ ಅರ್ಥ. ಎರಡು ಕಡೆಗೆ ಯಾರೋ ಮಾರ್ಕ್ ಹಾಕ್ಯಾರಂದ್ರ ಈ ಕಡೆ ಹೋದ್ರೆ ಇಳೀರಿ, ಈ ಕಡೆ ಹೋದ್ರೆ ಹತ್ರ ಅಂತ. ನೋಡಿದ್ರೆ ಗಾಳಿಪಟ ಮೂವಿ ನೆನಪಾಗುತ್ತಲ್ಲ ಅಪ್ಪ ಹುಲ್ ನೋಡಿದ್ರೆ. ಅಮ್ಮಗ ಅಳದೇರ್ದ ಹತ್ತಿರ ಮೊಮ್ಮಗಳಿಗೆ ಇನ್ನೇನೋ ಹತ್ತಿತ್ತಂತೆ. ಹಂಗ ನಾವು ವಿಡಿಯೋ ಮಾಡೋಕ ಮ್ಯಾಲೆ ಹತ್ತಕ್ಕೆ ಓಡಾಡಕತ್ರು, ಫೋಟೋ ಶೂಟ್ ಮಾಡೋಣ, ಸೆಲ್ಫಿ ತಗೋಣ ಅಂತ ನಿಂತ್ಕೊಂಡನ. ಇವ್ ನೋಡಿದ್ರೆ ಯಾರು ನೆನಪಾಕರ ಅಂತ ಒಂದು ಕಮೆಂಟ್ ಹಾಕ್ರಿ. ಅಯ್ಯಪ್ಪ, ಕಲ್ಲು ಜಸ್ಟ್ ಮಿಸ್ ಗುರು, ಕಲ್ಲು ಹೊಳಿ ಬಿಡ್ತೀವಿ ಒಂದು.
ಏನಂತ ಹಾಕ್ಬೋದು ಬಹುಶಃ.
ನಿಮ್ಮಿಂದ ಕೊಪ್ಪಳನ ಉದ್ದಾರಾಗಲ್ಲ, ನೀವು ಕೊಪ್ಪಳಕ್ಕೆ ಉಪಯೋಗನೇ ಇಲ್ಲ. ಅದ ಮೇಲೆ ಬೆಟ್ಟದ ಮೇಲೆ ಬಿದ್ದು ಹೋಗ್ಬಿಡ್ಲಿ ಅಂತ ನೋಡ್ಬೇಕಾರೆ ಕಮೆಂಟ್ ಬೇಕಾರೆ ಹಂಗ ಹಾಕ್ತಾರ ನೋಡು.
ಆಯ್ತಲ್ಲ, ಕಡೆ ಕಡೆ ಜುಂಬ.
ಲಕಡೆ ಪಕಡೆ ಜುಮ್ಮ ಜುಮ್ಮ. ಯಾರಲ್ಲ ಅವನು?
ಏನ್ ಲಾಂಗ್ ನೋಡ್ತಾ ಇದೀಯಾ? ಅವ್ನು ನಮ್ಮ ಕ್ಲಾಸ್ಮೇಟ್ ಗೊತ್ತಾ?
ನೀ ನೋಡಿದ್ರೆ ಇಷ್ಟು ದೊಡ್ಡದಾಗಿದೆಯಾ, ಅವ್ನು ನೋಡಿದ್ರೆ ಇನ್ನೂ ಚಿಕ್ಕದಾಗ ಅವನೇ.
ಅವನು ಫೇಲಾಗಿ ಫೇಲಾಗಿ ಚಿಕ್ಕವನೇ, ನಾವು ಪಾಸಾಗಿ ಬೆಳ್ಕೊಂಡ್ಬಿಟ್ಟಿದ್ದೀನಲ್ಲ.
ಹಾ ಹಾ,
ನಾ ನಿಧಾನ.
ಮುಳ್ಳು ಈ ಕಡಿಕ ಇಲ್ಲ ಈ ಕಡಿಕ,
ಇಲ್ಲ, ಯಾಕೋ ಹಿಂಗ ಹೋಗೋದು ಒಳ್ಳೇದು ಅನ್ಸುತ್ತೆ.
ಯಾಕಂದ್ರೆ ದಾರಿ ಇಲ್ಲೇ ಕಾಣಕತ್ತ ಅಲ್ಲ. ಯಾವ್ದನ ಕಳ್ಳಿ ಗಿಳ್ಳಿ ಚಿರತೆ ಗಿರ್ತೆ ಬಂದಿತ್ತು ಗುರು, ಮತ್ತೆ ಪಕ್ಕನ ಹಿಡ್ಕೊಂಬಿಟ್ರ. ನಾವಿಲ್ಲೇ ನಮ್ಮ ಬೈಕಲ್ಲೇ ಕೊಪ್ಪಳ ಗುಡ್ಡ ನೋಡಲು ಹೋದ ಇಬ್ಬರು ಯುವಕರು ಕಾಣೆಯಾಗಿದ್ದಾರೆ.
ಫುಲ್ ಫೇಮಸ್. ನಾವು ಯೂಟ್ಯೂಬ್ಗೆ ಅಪ್ಲೋಡ್ ಆಗ್ತದೆ, ಟಿವಿ ಅಪ್ಲೋಡ್ ಆದೆವು.
ಹೇಳಿದೆ ಶೂಸ್ ಹಾಕೊಂಬಂದಾನೀಗ ಅವನ, ಟೈಟ್ ಶೂಸ್ ಹಾಕೊಂಬಂದನ.
ಅಲ್ಲ, ಫೋನ್ ಫೋನ್. ಜೈ ಶ್ರೀರಾಮ್.
ಇರ್ಲಿ ಬಾ, ನಾವು ದೊಡ್ಡ ಕೋತಿ ಆಗ್ಬಿಟ್ವಿ ಈಗ. ಹತ್ತಕ್ಕೆ ಚಾನ್ಸ್ ಇಲ್ಲ ಗರ ಅಲ್ಲಿ. ಅಲ್ಲೇ ಶಾತೋಕನ ಈಗ ಅಲ್ಲಿ ಹತ್ತಕ್ಕೆ ದಾರಿ ಇಲ್ಲಪ್ಪ ದೇಸ್ ದೋಸ್ತರ. ವಾಪಸ್ ಕೆಳಗೆ ಇಳಿದು ಮತ್ತೆ ಹಂಗಾಶ್ ಬರ್ಬೇಕು ಈಗ ರೌಂಡ್ ಅಕ್ಕಿ. ಅಯ್ಯೋ ಕಳ್ಳಿ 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 ಕಳ್ಳಿ. ಏಯ್ ನಾನು ಕಣೋ ಚಲ್ವಾ, ಫಸ್ಟ್ ಕಟಿಂಗ್ ಮಾಡ್ಸಲೇ.
ಏಯ್ ಏ ನಾಚಿಕೆದಾರ.
ನೀವಾ? ನಾ ಯಾರನ್ನ ಅನ್ಕೊಂಡಿದ್ನಲ್ಲ ಮಾರಾಯ. ಹಂಗೆ ಮಾಡ್ಬೇಡ್ರಿ ಮಾರಾಯ, ಎದುರಿಸ್ಬೇಡ್ರಿ, ಬಡವ್ರ ಮಕ್ಳು ಅದೀವಿ.
ಏನ್ ಬೇಕು ಅವ್ನು ವಿಡಿಯೋ ಮಾಡಿ ಮಾನಸಿಕ ಮಾಡ್ಬೇಡ.
ಹುಷಾರಿಲ್ಲ ಹತ್ತು.
ಲೈಫಲ್ಲಿ ರಿಸ್ಕ್ ತಗೋಬೇಕು ಸ್ವಲ್ಪ.
ಕ್ಯಾಮ್ರಾ ಅವ್ನ ಕೈಯಾಗ ಕೊಡಕತ್ತೀನಿ, ಬೈಬೇಡ್ರಿ, ಹುಷಾರಿಲ್ಲ. ಏ ಆ ಹುಷಾರಪ್ಪ, ರೊಕ್ಕ ಕೊಡ್ತೀನಿ ನಿನ್ನ ಫೋನು ಅವನ್ನೆಲ್ಲ ಸ್ಟ್ಯಾಂಡ್ ಗಿಂಡ್.
ನಾವೇನು ಕೊಳ ಮಾಡ್ಕೊಂಬಂದೀವನ?
ಎಲ್ಲ ಒಬ್ಬೊಬ್ರು ಫೋನ್ ಪೇ ಮಾಡ್ತಾರ ಅದಕ್ಕೆ.
ಯಾ ಟೇಕ್ ಇಟ್ಟಿಲ್ಲ ಗಿಕ್ಕಿಟ್ಟಿಲ್ಲ, ಅಲ್ಲೇ ಸೈಡ್ ಇಟ್ಬಿಡ ಅವನು. ನೀನು ನೋಡಿದ್ರೆ ಈ ಸಿಚುವೇಶನ್ ತಕ್ಕಂಗೆ ಒಂದು ಸಾಂಗ್ ಆಡ್ಲಾ?
ಯಾವ್ದು?
ಮೋಯೆ ಮೋಯೆ ಮೋಯೆ. ಕೊಪ್ಪಳ ತೋರ್ಸ್ಲಾ? ತೋರ್ಸ್ಲಾ?
ತೋರ್ಸು ಕೊಪ್ಪಳ ತೋರ್ಸಕ್ಕಂತನ ಬಂದಿವಾ.
ನಮ್ಮ ಕೊಪ್ಪಳ.
ನೀರು ಹರಿಯಕತ್ತಾವ ಇಲ್ಲಿ ಕೆಳಗೆ. ಕಾಲು ಯಾವ ಟೈಮ್ನಾಗ ಸ್ಕಿಡ್ ಆಗತ್ತವ ಹೇಳಕ್ ಬರಲ್ಲ, ಆ ರೇಂಜಿಗೆ ಐತಿ. ನೀರು ಹರಿಯಕತ್ತಾವಲ್ಲ ಫುಲ್. ಈ ಬಂಡಿ ಉಳ್ಕ್ಯಂತ ಹೋಗ್ಬಾರ್ದು ಅಂತ ಮಾಡ್ಯಾರ, ಏನು ನೀರು ಮುಂದಕ್ಕೆ ಹೋಗ್ಬಾರ್ದು ಅಂತ ಮಾಡ್ಯಾರ. ಈ ಗಾರೆ ಗೀರೆ ಹಾಕಿ ಇವನ್ನೆಲ್ಲ ಕಲ್ಲು ಬಂಡಿ ಇವ್ನು ಹೆಂಗೆ ಹೊಂದ್ಸಿಟ್ರು ಗುರು? ಕಲ್ಲು ಇಲ್ಲಿಗೆ ಹೆಂಗೆ ತಂದಿಟ್ರು ಅವ್ರು? ಇವ್ನು ಸಣ್ಣ ಅದಾವ ಕಲ್ಲು. ಹಾಂ,
ಏನು ಗೊತ್ತಿಲ್ಲ, ಮೇಲೆ ಆನಿಗಿನಿ ಹೆಚ್ಚಿ ಬಿಟ್ರೆ.
ಆನೆ ಇಲ್ಲಿ ಹತ್ತಿ ಬರಂಗಾಯ್ತಾ ಇದು. ಕಸ್ತೂರಿ ಮೃಗ ಐತೆ ಅಂತಲ್ಲ, ಅದು ನಾನು ನೋಡಿಲ್ಲ ಹೆಂಗೈತೆ ಅನ್ನೋದು ನನಗೂ ಗೊತ್ತಿಲ್ಲ.
ಈ ದಾರಿ ಹೆಂಗಿತ್ತೆ ನಾನು.
ಬೈಯಕ್ಕೆ ಹೋಗ್ಬೇಡ್ರಿ, ಕಸ್ತೂರಿ ಮೃಗ ಹೆಂಗೈತೆ ನನಗೂ ಗೊತ್ತಿಲ್ಲ. ಬಟ್ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡೆ. ಕಸ್ತೂರಿ ಮೃಗದೊಳಗೆ ಆ ಮೈ ಇರ್ತಲ್ಲ ಕಸ್ತೂರಿ ಮೃಗ, ಅದ್ರ ಬಾಡಿ ಒಳಗಿಂದನ ಕಸ್ತೂರಿ ಸ್ಮೆಲ್ ಬರ್ತಿರ್ತಂತೆ, ವಾಸನೆ. ಆ ಮೃಗ ಏನು ಮಾಡುತ್ತಾ, ಎಲ್ಲಿಂದನೋ ಒಳ್ಳೆ ಸ್ಮೆಲ್ ಬರಕತ್ತ, ಎಲ್ಲೋ ಸುವಾಸನೆ ಬರಕತ್ತ ಅಂತಂದು ಇಡೀ ಕಾಡೊಟ್ಟು ಹುಡುಕಾಡುತ್ತಂತೆ ಆ ಸ್ಮೆಲ್ ಸಲುವಾಗಿ.
ಹ್ಞೂ
ಬಟ್ ಅದಕ್ಕೆ ಗೊತ್ತಿರಲ್ಲ ಅದು ವಾಸನೆ ತನ್ನ ಮೈಯಂದ ಅಂತ.
ಹ್ಞೂ
ನಾವು ಹಂಗದೀವಿ ಕೊಪ್ಪಳದವ್ರು.
ಹ್ಞೂ.
ಯಾವ ಮ್ಯಾಟ್ರಿಗೆ ಅಂದ್ರೆ ಕಾಲಿಗೆ ಮುಚ್ಚುಚ್ಕೊಂಡಪ್ಪ ಒಂದು ನಿಮಿಷ ಇರ್ರಿ. ಹೆಂಗಾಗೈತೆ ಅಂದ್ರೆ ನಮ್ಮ ಪರಿಸ್ಥಿತಿ, ನಮ್ಮ ಸಂತೋಷಗಳು ನಮ್ಮ ಸುತ್ತಮುತ್ತನೇ ಇರ್ತಾವು. ಬಟ್ ನಾವು ಆ ಸಂತೋಷನ ಹುಡುಕೊಂಡು ಹೊರಗಡೆ ಹೋಗ್ತೀವಿ. ನೋಡ್ರಿ ನಮ್ಮ ಕೊಪ್ಪಳ ಯಾವ್ದ್ರ ಕಮ್ಮಿ ಐತಿ ನೋಡ್ರಿ ಇಲ್ಲಿ. ನೀವ ನೋಡ್ರಿ ತಡಿ. ನೋಡ್ರಿ ನಮ್ಮ ಕೊಪ್ಪಳ ಯಾವ್ದ್ರ ಕಮ್ಮಿ ಐತಿ ನೋಡ್ರಿ ಮೇಲೆ ಬೆಟ್ಟದ ಮೇಲೆ. ನಾವು ನೇಚರ್ನ ಹುಡುಕ್ಯಂಡು ಕಾಪತ್ ಗುಡ್ಡಕ್ಕೆ ಹೋದ್ವಿ, ಮುಳ್ಳಯ್ಯನಗಿರಿ ಗುಡ್ಡಕ್ಕೆ ಹೋದ್ವಿ, ಎಲ್ಲಿ ಬೇಕಲ್ಲಿ ಹೋಗ್ತೀವಿ.
ಕಪಾತ್ ಗುಡ್ಡ, ಹಂಪಿ ಗುಡ್ಡ.
ಆದ್ರೆ ಆ ನೇಚರ್ ಇಲ್ಲೇ ಐತಿ, ನಾವು ಆ ಸಂತೋಷನ ಇಲ್ಲೇ ಹುಡುಕ್ಯಬೇಕು. ಗೆಳೆಯರೇ ಸ್ನೇಹಿತರೆ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಮುಂಜಾನೆ ಅಷ್ಟೆಲ್ಲ ರಿಸ್ಕ್ ತಗೊಂಡು 2 ಕಪ್ ಚಾ ಕುಡಿಯಾಕ ಗುಡ್ಡ ಹತ್ತಿ ಮ್ಯಾಲೆ ಬಂದೀವಿ. ಇದಕ್ಕ ನಿಮ್ಮ ಒಪಿನಿಯನ್ ಏನು ಕಮೆಂಟ್ ಹಾಕ್ರಿ. ಚಾ ತಲಬ್ ಯಾರ್ಯಾರಿಗೆ ಐತಿ, ಟೀ ಲವರ್ ಯಾರ್ಯಾರು ಇದ್ರಿ, ಪಟ್ಟಣ ಈ ವಿಡಿಯೋ ಶೇರ್ ಮಾಡ್ರಿ ಅವ್ರಿಗೆ. ಹೇಳ್ರಿ ಇದು ತಿಂಡಿ, it's calls ತಿಂಡಿ, ಚಾ ಕುಡಿಯೋ ತಿಂಡಿಗೆ ಬೆಳಗ್ಗೆ ಮುಂಜಾನೆ 4ಕ್ಕೆ ಎದ್ದು ಅಷ್ಟೆಲ್ಲ ರಿಸ್ಕ್ ತಗೊಂಡು ಮ್ಯಾಲೆ ಬಂದಿರೋದೇ 2 ಕಪ್ ಚಾ ಕುಡಿಯಾಕ ಸ್ನೇಹಿತರೆ, ಮತ್ತೇನಲ್ಲ.
ಏಯ್ ನೇಚರ್
ಬಟ್ ಇನ್ನೂ ಒಂದು ನಿಮ್ಗೆ ಐತಿ ಕಂಟೆಂಟ್, ಮಿಸ್ ಮಾಡ್ಕೊಬಿಡ್ರಿ. ಮ್ಯಾಲೆ ಒಂದು ಐತಿ, ಅದು ಹಿಸ್ಟೋರಿಕಲ್ ಐತಿ, ಅಲ್ಲಿಗೆ ಬಂದೀವಿ ಆಲ್ರೆಡಿ. ಅದು ಇನ್ನೊಂದು 10% ಮ್ಯಾಲೆ ಎತ್ತಿದ್ರೆ ಐತಿ, ಅದನ್ನು ಹೇಳ್ತೀನಿ. ಚಾ ಕುಡ್ದು ಮ್ಯಾಕ್ ಹೋಗೋಣ
ಇದ್ದರೆ ಚಾ ಕುಡಿಯೋಣ.
ಸ್ನೇಹಿತರೆ, ಬರ್ರಿ ಚಾ ಕುಡಿಯೋಣ.
ಚಾ.
ಚಿಯರ್ಸ್.
ಚೇರ್ಸ್ ಫುಲ್ ಮೀನಿಂಗ್ ಏನು?
ಗೊತ್ತಿಲ್ಲ.
ಮುಚ್ಕೊಂಡು ಕುಡಿಯೋ.
ಮುಚ್ಕೊಂಡು ಕುಡಿಯೋ. ಚಿಯರ್ಸ್ ಮೀನಿಂಗ್ ಯಾರ್ದಾರ ಗೊತ್ತಿದ್ರೆ ಸ್ವಲ್ಪ ಕಮೆಂಟ್ ಮಾಡ್ರಪ್ಪ, ನಮಗೂ ಗೊತ್ತಿಲ್ಲ. ಎಕ್ಸ್ಟ್ರಾ ಶುಗರ್ ಹಾಕ್ಸ್ಕೊಂಡು ಬಿಸಿ ಬಿಸಿ ಟೀ ಮಾಡ್ಸ್ಕೊಂಬಂದಿವಿ. ಒನ್ ಮೋರ್ ಕಪ್ ತೊಗೊಳತ್ತೀವಿ. ಬರ್ರಿ, ನಿಮಗೆ ಯಾರಿಗಾರ ಚಾ ಕುಡಿಯೋದು ಇದ್ದಿದ್ರೆ ಬರ್ರಿ ಚಾ ಕುಡಿಯೋಣ.
ಏ.
ನಾನು ನಿನ್ನೆ ಹೇಳಿದೆ ಲೈವ್ನಾಗ ಒಂದು ಜಾಗಕ್ಕೆ ಹೊಂಟೀನಿ, ನೀವು ಕಮೆಂಟ್ನಾಗ ಬಂದು ಹೇಳ್ತೀರಿ ಅಂತ. ಇದು ನಿಮ್ದು ತಿಂಡಿ ಅಲ್ಲನ ಅಂತ.
ಇನ್ಸ್ಟಾಗ್ರಾಮ್ ಲೈವ್ ಅಲ್ಲ?
ಇನ್ಸ್ಟಾಗ್ರಾಮ್ ಲೈವ್ನಾಗ ಚಾ ಕುಡಿಯೋ ತಿಂಡಿಗೆ ಮ್ಯಾಲೆ ಬಂದೀವಿ. ನಮ್ಮ ಥರ ರಿಸ್ಕ್ ಯಾವನಾರ ತಗೊಂತಾರ ಚಾ ಕುಡಿಯೋ ಸಲುವಾಗಿ? ಆ? ಸ್ನೇಹಿತರೆ, ಅಲ್ಲಿಂದ ಹತ್ತಿದ್ವಿ ನಾವು ರಿಸ್ಕ್ ತಗೊಂಡು. ಬಟ್ ದಾರಿ ಇಲ್ಲಿ ಇತ್ತು.
ಸಿಂಪಲ್.
ಬಟ್ ನಮಗೆ ಗೊತ್ತಿದ್ದಿದ್ದಿಲ್ಲ. ಇದು ಈಸಿ ಐತೆ ದಾರಿ, ಏನು ಕಷ್ಟ ಇಲ್ಲ. ಅಲ್ಲಿ ಆಶ್ ಬಂದ್ಬಿಟ್ಟಿದ್ರೆ ಹಿಂಗಾಶ್ ಎತ್ಕೊಂಡ್ ಬಂದ್ಬಿಡ್ತಿದ್ವಿ. ಇಲ್ಲಿ ಆಶಿ ಹ್ಯಾಂಡ್ ಮೇಡ್ ಡಿಸೈನ್ಸ್ಗಳು ಅವೆಲ್ಲ ಇಲ್ಲಿ ರಿಯಲ್ ಆಗಿ ನೋಡ್ಬೋದು. ಕಣ್ಣು ಸಾಲಲ್ಲ, ಎರಡು ಕಣ್ಣು ಅಲ್ಲ. ಏನೋ ಸೌಂಡ್ ಕೇಳ್ತಾ ಇದ್ ಗುರು, ಏನು ಅಂತ ನಮಗೂ ಗೊತ್ತಿಲ್ಲ. ಸ್ನೇಹಿತರೆ, ದೇವರಣ ಸಿಕ್ಕಾಪಟ್ಟೆ ಭಯ ಆಯ್ತು ಒಂದು ಸೆಕೆಂಡ್. ಅದು ಏನು ಅಂತ ನಮಗೂ ಗೊತ್ತಿಲ್ಲ. ಒಂಥರ ಸೌಂಡ್ ವಿಚಿತ್ರ ಐತದು.
ಯಾವುದೋ ಪ್ರಾಣಿ ಸೌಂಡ್.
ಪ್ರಾಣಿನೋ ಪಕ್ಷಿನೋ ಏನು ಗೊತ್ತಿಲ್ಲಪ್ಪ. ಆ ರೇಂಜಲ್ಲಿ ಸೌಂಡ್ ಕೇಳಿದ್ದು ಇದೇ ಫಸ್ಟು. ಎದೆ ಒಂಥರ ಝಲ್ ಅನಿಸ್ತಿ. ಏನೋ ವಿಚಿತ್ರ ವಿಚಿತ್ರ ಸೌಂಡ್ ಕೇಳತ್ತಾವು. ಇಲ್ಲಿವರೆಗೆ ಬಂದ್ವಿ ಬೆಳಗ್ಗೆ ರಿಸ್ಕ್ ತಗೊಂಡು.
ಓ ನಾನು
ಬಟ್ ಯಾವ ಸೌಂಡ್ ಅಂತ ಕೇಳಿಸೋಲ್ತು, ಏನಂತ ಗೊತ್ತನ ಆಗ್ಲಿಲ್ಲ.
ಏ ಯಪ್ಪ.
ಕಾಣಿಸ್ತಾನೂ ಇಲ್ಲ ಅದು ಯಾವ್ದಂತ ಏನಂತ. ಬರೀ ಸೌಂಡ್ ಅಷ್ಟೇ. DTS ಅಟ್ಮಾಸ್ಫಿಯರಲ್ಲಿ ಸೌಂಡ್ ಕೇಳ್ತದ ಫುಲ್ ಸರೌಂಡಿಂಗ್ನಾಗ. ಗುರು, ಅಲ್ಲಿಂದ ಬಂದ ಸೌಂಡು.
9 ಮೆಟ್ಲು ಹತ್ತೀವಿ, ಇನ್ನೂ ಒಂದು ಮೆಟ್ಲು ಇದೆ.
ಹ್ಞೂ ನಿಜ, 9 ಮೆಟ್ಲು ಹತ್ತೀವಿ. ಅದೇನೋ ನಮ್ಮ ಹಳ್ಳಿ ಕಡೆಗೆ ಅಂತಾರ, ಹೆಣನ ಒತ್ತಿರ್ತೇವಂತೆ, ಡ್ಯಾಶ್ ವಜ್ಜ ಅಲ್ಲಂತೆ. ಇಲ್ಲಿವರೆಗಿನ ಬಂದ್ವಿ, ಅದೊಂದು ಸ್ಟೆಪ್ ಅಟ್ಟೆ ಹೇಳ್ತೀವಿ. ಅದೇನಾಗಲಿ ಇಲ್ಲಿ ನಾವೇನಾರ ಏನಾರ ಆತ ಹೆಚ್ಚು ಕಡಿಮೆ, ಇಲ್ಲಿ ನಮ್ಮ ಡೆಡ್ ಬಾಡೀಸ್ ಎತ್ಕೊಂಡು ಹೋಗೋಕೆ ಯಾವನು ಬರಲ್ಲ. ಯಾಕಂದ್ರೆ ಯಾವನಿಗೆ ಹೇಳಾರ್ದ ಬಂದ್ಬಿಟ್ಟಿವಿ ನಾವು. ಅದು ನಾವು ಮಾಡಿದ ತಪ್ಪು ಒಂದೇದ್ದು. ಯಾವನಿಗೆ ಆದ್ರೂ ಹೇಳಿ ಬರಬೇಕಾಗಿತ್ತು.
ಅದು ಯಾವ್ದೋ ಮಹಾರಾಷ್ಟ್ರದಾಗ ಐತಲ್ಲ ಗುಡ್ಡ, ಹರಿಹರ ಕೋಟ, ಆ ರೀತಿ ಆಗ್ತದೆ.
ಹರಿಹರ್ ಫೋರ್ಟ್.
ಏನೋ ಓಮ.
ಇಲ್ಲಿ ಒಂದು ಅರ್ಧಂಬರ್ಧ ಕಾಣಾಗತ್ತ ಸ್ನೇಹಿತರೆ. ಶಿಲಾಶಾಸನ ಎಲ್ಲ ಅಳಿಕ್ ಹೋಗೈತಿ. ಇಲ್ಲಿ ಅದಾವ ಲೆಟರ್ಸ್ ಕಾಣುವಲ್ಲ, ಬಟ್ ಕಣ್ಣಿಗೆ ಕಾಣಿಸ್ತಿಲ್ಲ ಅವೆಲ್ಲ. ಇಲ್ಲಿ ಅದಾವ ಇಲ್ಲಿ, ಬಟ್ ಎಲ್ಲ ಅಳಿಕೆ ಬಿಟ್ಟವ. ಜನರು ಇಲ್ಲೆಲ್ಲ ಅದ್ರ ಮೇಲೆ ಕೂತ್ಕೊಂಡು ಎಲ್ಲ ಇದು ಮಾಡಿಬಿಟ್ರ. ಹೊಸ ಜನರೇಷನ್ ಶಿಲಾಶಾಸನಗಳು ಇವೆಲ್ಲ. ಎಷ್ಟು ನೈಸ್ ಐತಿ ನೋಡ್ ಅದನ್ನ. ಬಸಪ್ಪ ಯೋ ಅಂತೆ ಅಂತ.
ಆ.
ಈ ಸಖತ್ತಾಗಿರೋ ವ್ಯೂ ನೋಡಷ್ಟಾಗ ನನಗೊಂದು ಸಾಂಗ್ ನೆನಪಾತು.
ಯಾವ ಸಾಂಗಣ?
ಇದು ಯಾರ ತಪಸ್ಸಿನ ಫಲವೋ?
ಇದು ಯಾರ ತಪಸ್ಸಿನ ಫಲವೋ ಈ ಕಂಗಳು.
ಭಾಳ ಮನಸ್ಸಿಗೆ ಒಂಥರ ಸಂತೋಷ ಆಗತ್ತ. ಒಂದು ತಾಸು ಮೇಲೆ ಆತ್ ನಾವ್ ಇಲ್ಲೇ ಕುಂತ್ಕೊಂಡು. ಇನ್ನೇನು ಇಳಿತೀವಿ ಕೆಳಗಡೆ, ಬರ್ರಿ ಹೋಗೋಣ. ಏನನ್ರಿ ಕೆಳಗ? ಸ್ನೇಹಿತರೆ, ಅಂತೂ ಇಂತೂ ಇನ್ನೊಂದು 5 ನಿಮಿಷ ಕೆಳಗೆ ಇಳಿದು ಬಿಡ್ತೀವಿ. ವಿಡಿಯೋ ಹೆಂಗೆ ಅನಿಸ್ತಾನ ಅದನ್ನ ಕಮೆಂಟ್ ಹಾಕ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಹೊಸ್ದಾಗಿ ನನ್ನ ವಿಡಿಯೋ ನೋಡಕತ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಥರದ್ದು ಯಾವ ಒಂದೊಂದು ಒಳ್ಳೊಳ್ಳೆ ಪ್ಲೇಸ್ ತೋರಿಸ್ತಿರ್ತೀವಿ, ಮರಿಬೇಡ್ರಿ ನಮ್ಮಂಥ ಬಡವ್ರನ್ನ. ನಮಸ್ಕಾರ, ಮತ್ತೊಂದು ವಿಡಿಯೋದಾಗ ಇನ್ನೊಂದು ಸ್ವಲ್ಪ ದಿನದಾಗ ಸಿಗ್ತೀನಿ. ಬಾಯ್.